ಮುಗಳಿಯ ಶ್ರೀ ಕಲ್ಮೇಶ್ವರ ಗಜಾನನ ಮಂಡಳದ ಸುವರ್ಣ ಮಹೋತ್ಸವದ ನಿಮಿತ್ತ ಆಯೋಜಿಸಿದ್ದ ಪ್ರವಚನ ಕಾರ್ಯಕ್ರಮದಲ್ಲಿ ತಾಳಿಕೋಟೆಯ ಶ್ರೀ ಸಿದ್ಧಲಿಂಗ ದೇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಈ ವೇಳೆ ಶ್ರೀ ಸಿದ್ಧಲಿಂಗ ದೇವರು ಮಾತನಾಡಿ, ಜೀವನವೆಂದರೆ ಒಂದು ಆಟ, ಒಳ್ಳೆಯ ರೀತಿ ಆಡಬೇಕು. ಎಲ್ಲರೂ ಒಂದು ದಿನ ಹೋಗುವುದು ನಿಶ್ಚಿತ. ಇದ್ದಾಗ ಎಲ್ಲರ ಜೊತೆ ಪ್ರೀತಿಯಿಂದ ಇದ್ದರೆ ನೆಮ್ಮದಿಯ ಜೀವನ ಆಗುತ್ತೆ ಎಂದರು. ನಿಡಸೋಸಿಯ ಸಿದ್ಧ ಸಂಸ್ಥಾನ ಮಠದ ಉತ್ತರಾಧಿಕಾರಿ ಶ್ರೀ ನಿಜಲಿಂಗೇಶ್ವರ ದೇವರು ಮಾತನಾಡಿ, ಗಣೇಶೋತ್ಸವ ಎಂದರೆ ಈಗಿನ ಕಾಲದಲ್ಲಿ ಡಿಜೆ ಡಾಲ್ಬಿ ಹಚ್ಚಿ ಕುಣಿಯುವುದು, ಇಸ್ಪೀಟ್ ಆಡುವುದು ಎಂಬುದು ಸರ್ವೇ ಸಾಮಾನ್ಯ. ಆದರೆ ಮುಗುಳಿ ಗ್ರಾಮದಲ್ಲಿ ಪ್ರವಚನ ಆಯೋಜಿಸಿದ್ದು ಒಳ್ಳೆಯ ಸಂಗತಿ. ಅವನು ಸರಿಯಿಲ್ಲ, ಇವನು ಸರಿಯಿಲ್ಲ ಅಂತ ನಾವು ಸರಿ, ಎಷ್ಟು ಸರಿ ಇದ್ದೇವೆ ಎಂಬ ಬಗ್ಗೆ ಯೋಚನೆ ಮಾಡಬೇಕಿದೆ. ಬೇರೆಯವರ ದೋಷಗಳನ್ನು ಹುಡುಕುವ ಬದಲು ನಮ್ಮಲ್ಲಿರುವ ದೋಷಗಳನ್ನು ಸರಿ ಮಾಡಿಕೊಳ್ಳಬೇಕು. ಆಗ ಮನುಷ್ಯನಿಗೆ ಮನಃಶಾಂತಿ, ನೆಮ್ಮದಿ ಸಿಗುತ್ತದೆ ಎಂದರು. ಮಣಕವಾಡದ ಶ್ರೀ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳು ಪ್ರವಚನದಲ್ಲಿ ಮಾತನಾಡಿ, ಪ್ರವಚನದಿಂದ ಕಷ್ಟಗಳು ದೂರ ಆಗಲ್ಲ, ಆದರೆ ಕಷ್ಟ ಬರಬಾರದು ಎಂದರೆ ಹೇಗೆ ಜೀವನ ಮಾಡಬೇಕು ಎಂಬುದನ್ನು ಪ್ರವಚನಗಳು ಕಲಿಸುತ್ತವೆ. 12ನೇ ಶತಮಾನದಲ್ಲಿ ಬಸವಾದಿ ಶರಣರ ವಿಚಾರಗಳು ಇಂದಿಗೂ 21ನೇ ಶತಮಾನದಲ್ಲಿ ಅವುಗಳ ಬಗ್ಗೆ ನಾವು ಮಾತನಾಡುತ್ತೇವೆ ಎಂದರೆ ಅವು ಎಷ್ಟು ಗಟ್ಟಿಮುಟ್ಟಾದಾಗಿ ಇರಬಹುದು ಎಂಬುದನ್ನು ನಮಗೆ ತಿಳಿಸುತ್ತವೆ. ದುಡ್ಡು ಗಳಿಸುವುದು ಅಂದರೆ ನಮ್ಮ ಆರೋಗ್ಯ, ಆಯುಷ್ಯ ಮಾತ್ರ ಮರಳಿ ಸಿಗಲ್ಲ. ಹಾಗಾಗಿ ಒಂದೊಂದು ನಿಮಿಷ ಆಯುಷ್ಯವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಈ ಹುಟ್ಟು ಸಾವಿನಲ್ಲಿ ಹೇಗೆ ಬದುಕಬೇಕು ಎಂಬುದನ್ನು ಕಲಿಸುವುದೇ ಈ ಪ್ರವಚನ ಎಂದರು. ಇದೇ ವೇಳೆ ಹಿರಿಯ ನಾಗರಿಕರು ಮತ್ತು ಮಂಡಳದ ಸದಸ್ಯರನ್ನು ಗಣ್ಯರು ಸತ್ಕರಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಕಲ್ಮೇಶ್ವರ ಗಜಾನನ ಕಮಿಟಿ ಮುಗುಳಿಯ ಸಂಸ್ಥಾಪಕ BL Kalasannavar, Annappa Kalasannavar, Rajaram Potadar, Babugowda Patil, Ratnappa Hanchinal, Raju Haragannavar, Ramesh Patil, Manju Patil, Anil Potadar, Ashish Deshpande ಸೇರಿ ಎಲ್ಲ ಹಿರಿಯ ಸದಸ್ಯರು, ಕಮಿಟಿಯ ಪದಾಧಿಕಾರಿಗಳು, ಮಹಿಳೆಯರು, ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಇವು ನಮ್ಮ ಹುಡುಗರು ಹೆಂಗ ತಾಯಿ ಅಂತವಲ್ಲ, ಅವ್ವ, ತಾಯಿ, ಅಮ್ಮ, ಬೇ ಅಂತವಲ್ಲ, ಹಂಗ ಸ್ವಾಮಿಗಳಿಗೆ ತಾಯಿ ಯಾರು ಅಂದ್ರ ನಿಡಸೋಸಿ ಜಗದ್ಗುರು ಮಹಾಸ್ವಾಮಿ. ಅಷ್ಟೇ. ಗಣಪತಿ ದರ್ಶನಕ್ಕೆ ಹೋಗ್ಬೇಕಾದ್ರೆ ನನಗನಿಸ್ತಿದ್ದು ಒಂದೇ, ನೀವು ಮುಗುಳಿ ಗ್ರಾಮದವ್ರ ಮನಸ್ಸು ಎಷ್ಟು ದೊಡ್ಡದೈತಲ್ಲ ಅಷ್ಟೇ ದೊಡ್ಡ ಗಣಪತಿ ನೀವು ತಂದಿಟ್ಟಿರಿ. ಬಹಳ ದೊಡ್ಡದಿರ್ಬೇಕು ಮನಸ್ಸು. ಮನಸ್ಸು ಬಹಳ ದೊಡ್ಡದಿರ್ಬೇಕು. ಎಷ್ಟು ದೊಡ್ಡದಿರ್ಬೇಕು ಅಂದ್ರೆ ಬೈದವರನ್ನ ಕ್ಷಮಿಸುವಷ್ಟು ದೊಡ್ಡದಿರ್ಬೇಕು. ನಮ್ಮನ್ನ ಆಡಿಕೊಂಡವರನ್ನ ನಮ್ಮನ್ನ ಆಳಕತ್ತಾರ ಅನ್ನುವಷ್ಟು ದೊಡ್ಡದಿರ್ಬೇಕು. ನಮಗ ಇವನಿಗೆ ಬಿಡುದಿಲ್ಲ ಹೊಡಿತೀನಿ ಅನ್ನೋರಿಗೆ ನೀ ಚಂದ ಬೆಳೆಯಪ್ಪ ಅನ್ನುವಷ್ಟು ಮನಸ್ಸು ದೊಡ್ಡದಿರ್ಬೇಕು. ಅಂತಹ ಮನಸ್ಸಿನವರು ನೀವೆಲ್ಲ. ಮತ್ತೆ ಇನ್ನೊಬ್ಬರಿಗೆ ದಂಡಿಸೋ ಕೆಲಸ ನಾವ್ ಮಾಡ್ತೀವಲ್ಲ, ಅದಕ್ಕೆ ನಮಗ ಪ್ರವಚನ ಕೊಟ್ಟಾರ. ಈಗ ನೀವು ನೋಡಿ ಬದುಕಿದ್ರ ನಮ್ಮ ಬದುಕು ಬಂಗಾರ ಆಗಕ್ಕೆ ಸಾಧ್ಯ ಅದ. ಪ್ರೀತಿಯಿಂದ ಬದುಕುದು, ಪ್ರೇಮದಿಂದ ಬದುಕುದು ಏನ್ ಹೊಂಟೈತಿ? ದ್ವೇಷ ಮಾಡಿ ಏನ್ ಮಾಡೋದೈತಿ? ಇನ್ನೊಬ್ರಿಗೆ ಬೈದ್ ಏನ್ ಮಾಡೋದೈತಿ? ಸಮಾಧಾನನೇ ಇಲ್ಲ ಅಂದ್ರೂ ತಗೊಂಡು ಏನ್ ಮಾಡೋದೈತಿ? ಸಮಾಧಾನವಾಗಿ ಬದುಕಾಕ ಕಲಿಬೇಕಲ್ಲ ನಾವು, ಸಮಾಧಾನಿಯಾಗಿ ಬದುಕಾಕ ಕಲಿಬೇಕಲ್ಲ ನಾವು. ನಾವು ಕಲ್ತೇ ಇಲ್ಲ, ಅದಕ್ಕೆ ನಮಗ ತೊಂದರೆಗಳು ಬಂದಾವು, ಅದಕ್ಕೆ ನಮಗ ಕಷ್ಟಗಳು ಬಂದಾವು, ಅದಕ್ಕೆ ನಮಗ ಜೀವನ <clears throat> ಹಾಳಾಗಲಿವಂತ ಬಂದಾವು. ಸಮಸ್ಯೆಗಳು ಬರುವೆ, ಅದ್ರ ಮಧ್ಯೆ ಬದುಕುವಂತವ್ರು ನಾವೆಲ್ಲ. ಆ ಪ್ರೀತಿಲೇ ಬದುಕುವಂತವ್ರು ನಾವು ಆಗ್ಬೇಕಲ್ಲ. ಎಲ್ಲ ಪ್ರೀತಿಯಿಂದ ಬಾಳೆ ಮಾಡುವಂತವ್ರು ನಾವು ಆಗ್ಬೇಕು. ಆ ಪ್ರೀತಿಯನ್ನ ನಮಗ ಕಲ್ಮೇಶ್ವರ, ದುರದುಂಡೇಶ್ವರ, ಗಣಪತಿ ನಮಗೆಲ್ಲ ಕರುಣಿಸ್ಲಿ ಅನ್ನುವಂತ ಮಾತನ್ನ ಹೇಳ್ತಾ, 50 ವರ್ಷದ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಡಿಜೆ ತರಿಸಿ ಕುಣಿದ ಊರ್ ಹಾಳು ಮಾಡುವುದಲ್ಲ. 50ನೇ ವರ್ಷ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಚಲೋ ಚಲೋ ಸ್ವಾಮಿಗಳು ಕರೆಸಿ ಮಾತಾಡಿ ಊರ್ ಪರಿವರ್ತನೆ ಮಾಡೋದೈತಲ್ಲ, ಇದು ನಿಜವಾದ ಕೆಲಸ. ಪರಿವರ್ತನೆ ಆಗಬೇಕು. ಕುಡಿಯೋರ್ ಸಂಖ್ಯೆ ಎಷ್ಟು ಕಮ್ಮಿ ಆಗ್ತೈತಿ, ತಿನ್ನೋರ್ ಸಂಖ್ಯೆ ಎಷ್ಟು ಕಮ್ಮಿ ಆಗ್ತೈತಿಲ್ಲ, ಅಷ್ಟು ಮಸ್ತ್ ಇರ್ತೈತಿ. ನಾ ಮೊನ್ನೆ ಚಟನ ನಾವು ಹೀರೋ ಅಂತ ಕರಿಬೇಕು ಅಂದ್ರ 3 ತಾಸ್ ನಟನೆ ಮಾಡೋರಿಗೆ ಹೀರೋ ಅನ್ನೋದಿಲ್ಲ. ನಿಜವಾದ ಹೀರೋ ಯಾರು ಅಂದ್ರ ಹೊಲದಾಗ ತೂತ್ ಬನಿಯನ್ ಹಾಕೊಂಡು ನಮ್ಮಪ್ಪ ದುಡ್ಯಾತಲ್ಲ, ಅವ ನಿಜವಾದ ಹೀರೋ. ಅವನಿಗಿಂತ ದೊಡ್ಡ ಹೀರೋ ಯಾರು? ಅವ್ರು ನೀವು ನೋಡ್ರಿ, ಅವ್ ಏನ್ ಬಾಲಿವುಡ್ ಸೆಲೆಬ್ರಿಟಿಗಳು ಅದಾರಲ್ಲ, ಅವ್ರ ಕೆಲಸ ಏನು ಅಂದ್ರೆ ವಿಮಲ್ ತಿನ್ರಿ ಅಂತಾರ. ಅವ್ರ ಎಂದ್ರ ಅವ್ರ ಮಕ್ಳು ತಿಂದಿರ್ತಾರ ಮಾಡಿದ್ರೆ ನೀವು ವಾಟ ತಿನ್ನೋದಲ್ಲ. ಸಮಾಜ ಎಲ್ಲಿ ಹೊಂಟೈತಿ ಅಂದ್ರ ಸೆರಾಯಿ ಮಾರವ್ ಎಸಿ ಕಾರ್ದಾಗ ಅಡ್ಡಾಡತ್ತ, ಸೆರಾಯಿ ಕುಡ್ದವ ಹಂದಿ ತೊಡಿ ಮ್ಯಾಗ ಮಲ್ಕೊಳತ್ತ. ಹೌದಿಲ್ಲ? ಜಗತ್ನ್ಯಾಗ ಯಾವ ಕೆಟ್ಟದ್ದೈತ್ಲ, ಇದೇನ ರಮ್ಮಿ ಆಡ್ತಾರಲ್ಲ, ಮೈಂಡ್ 11, ರಮ್ಮಿ ಸರ್ಕಲ್ ಇವರೆಲ್ಲ ಆಡ್ತಾರಲ್ಲ, ಆಡ್ಸೋರೆಲ್ಲ ಕರೋಡ್ಪತಿ ಮನ್ಯಾಗ ಅದಾರ ರೋಣ. ಆಡ್ಸೋರೆಲ್ಲ ಮನ್ಯಾಗ ಅದಾರ, ಆಡವ್ ಬೀದ್ಯಾಗ ಅದಾರ. ಮತ್ ಸಮಾಜದೊಳಗ ಏನ್ ಜಾತಿ ನಿಂದನೆ ಮಾಡಿಸಿ ಧರ್ಮ ನಿಂದನೆ ಮಾಡಿಸಿ ಏನ್ ಅವ್ರ ಜಗಳ ಚಿರ್ತಾರಲ್ಲ, ಅವ್ರೆಲ್ಲ ದೊಡ್ಡ ದೊಡ್ಡ ಕಾರ್ದಾಗ ಆರಾಮ್ ಅಡ್ಡಾಡತ್ತಾರ. ಇವು ಜಗಳ ಆಡಿ ಮನ್ಯಾಗ ನೀ ಯಾರ್ ನಾ ಯಾರ ಅಂತ ಅಣ್ಣ ತಮ್ಮ ಜಗಳ ಆಡತ್ತಾರ. ಚಲೋ ಕಣ್ಣು ಕೊಟ್ಟಾನ ಚಲೋ ನೋಡ್ರಿ, ಬಾಯಿ ಕೊಟ್ಟಾನ ಚಲೋ ಮಾತ್ನಾಡ್ರಿ, ಕಿವಿ ಕೊಟ್ಟಾನ ಅಂತಂದ ಮ್ಯಾಗ ಚಲೋ ಕೇಳಿಸ್ಕೊಳ್ರಿ. ದೀಪನೂ ಬೆಳಕ ಕೊಟ್ಟದ, ಕಡ್ಡಿ ಪಟ್ನಾನು ಬೆಳಕ ಕೊಟ್ಟದ. ಕಡ್ಡಿ ಪಟ್ನ 20 ವರ್ಷ ಹಿಂದೆನೂ 1 ರೂಪಾಯಿ ಇತ್ತು, ಇವತ್ತೂ ಅದ್ರ ಬೆಲೆ 1 ರೂಪಾಯಿ ಐತಿ. ಕಡ್ಡಿ ಪಟ್ನದ ಬೆಲೆ ಯಾಕೆ ಜಾಸ್ತಿ ಆಗಿಲ್ಲ ಅಂದ್ರ ಸಮಾಜದೊಳಗೆ ಯಾವ ಬೆಂಕಿ ಹಚ್ತಲ್ಲ ಅವನ ಬೆಲೆ ಯಾವತ್ತೂ ಜಾಸ್ತಿ ಆಗೋದಿಲ್ಲ. ನಾವು ಕಡ್ಡಿ ಪಟ್ನ ಆಗೋದು ಬೇಡ, ದೀಪ ಆಗೋಣ ಅಂತ ಹೇಳಿ ನನ್ನ ಮಾತನ್ನ.
ಬಹಳ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಮುಗುಳಿಯಲ್ಲಿ ಗಣೇಶೋತ್ಸವ, ಕಲ್ಮೇಶ್ವರ್ ಗಜಾನನ ಮಂಡಳ. ಇವರು 50 ವರ್ಷಗಳಿಂದ ಈ ಗಣಪತಿ ಉತ್ಸವವನ್ನು ಮಾಡ್ಕೊಂಡು ಬಹಳ ಶ್ರದ್ಧೆಯನ್ನು ಮಾಡ್ಕೊಂಡು ಬರೋದ ಬಹಳ ವಿಶೇಷವಾದದ್ದು. ಸಾರ್ವಜನಿಕ ಗಣೇಶ ಮನೆಗಳಲ್ಲಿ ನಾವು ಗಣೇಶೋತ್ಸವವನ್ನು ಮಾಡ್ತೇವೆ, ಗಣಪತಿ ತರ್ತೇವೆ, ಹಬ್ಬ ಮಾಡ್ತೇವೆ, ಹೋಳಿಗೆ ಮಾಡ್ತೇವೆ. ಅದು ಸಾರ್ವಜನಿಕವಾಗಿ 50 ವರ್ಷದಿಂದ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರೋದು ಬಹಳ ವಿಶೇಷ. ಇನ್ನೂ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಈ ಭಾರತೀಯ ಪರಂಪರೆ ಒಳಗ ನಾವು ಏನು ಮಾಡಿದರೂ ಕೂಡ ಎಲ್ಲವನ್ನು ಆಧ್ಯಾತ್ಮೀಕರಣಗೊಳಿಸ್ತೇವೆ.
ನಾವು ಸಂತೋಷ ಪಡೋದಿದ್ರೆ ದೇವರಿಗೆ ಅಲಂಕಾರ ಮಾಡಿ ಸಂತೋಷ ಪಡ್ತೇವೆ. ಎಲ್ಲವನ್ನು ಆಧ್ಯಾತ್ಮಿಕರಣಗೊಳಿಸೋದು. ಇವತ್ತು ನೋಡ್ರಿ, ಗಣಪತಿ ಹಬ್ಬ ಆಧ್ಯಾತ್ಮಿಕ ಪ್ರವಚನ ಬಹಳ ವಿಶೇಷ. ಇಷ್ಟೊಂದು ಜನ ಮುಗುಳಿ ಎನ್ನುವಂತ ಒಂದು ಚಿಕ್ಕ ಗ್ರಾಮದಲ್ಲಿ ಇಷ್ಟೊಂದು ಜನ ಆಧ್ಯಾತ್ಮಿಕ ಪ್ರವಚನಕ್ಕಾಗಿ. ಎಷ್ಟೋ ಕಡೆ ಗಣಪತಿ ಅಂದ್ರೆ ಬ್ಯಾಡಾಗೈತಿ. ಈಗ ಬುದ್ಧಿಯವ್ರು ಹೇಳಿದ್ರಲ್ಲ, ಏನ ಡಿಜೆ ತರ್ಸೋದ ಮತ್ತ ಗಣಪತಿ ಇರಬಾರ್ದಷ್ಟು ಕುಣಿದು ಬಿಡೋದು, ಅವನ ಮುಂದೆ ಇಸ್ಪಟ್ ಆಡೋದ. ಅಂತದ್ರ ಮಧ್ಯದಲ್ಲಿ ಮುಗುಳಿ ಎನ್ನುವಂತ ಒಂದು ಗ್ರಾಮ ಬಹಳ ವಿಶೇಷ ಅನಿಸ್ತು. ಯಾಕಂದ್ರೆ ಪ್ರವಚನಗಳು ಬಹಳ ಕಡಿಮೆ. ಯಾಕಂದ್ರೆ ಮಳಿ ಬರ್ತಿದ್ರೆ ಯಾರು ಪ್ರವಚನ ಆಯೋಜನೆ ಮಾಡೋದಿಲ್ಲ. ಆದ್ರೆ ನಿಮ್ಮ ಊರಾಗ ಸಾವಿರಾರು ಜನ ಸೇರಿ ಇವತ್ತು ಆಧ್ಯಾತ್ಮಿಕ ಪ್ರವಚನವನ್ನ, ಜೀವನ ದರ್ಶನ, ಜೀವನದಲ್ಲಿ ಹೆಂಗಿರ್ಬೇಕಪ್ಪ ಅಂತ ಕೇಳೋದಕ್ಕೆ ಇಷ್ಟೊಂದು ಜನ ಸೇರಿದ್ರಿ ಭಗವಂತನ ಹೆಸರಲ್ಲಿ. ಒಂದು ಕಡೆಗೆ ಗಣಪತಿ ಆಶೀರ್ವಾದ, ಇನ್ನೊಂದು ಕಡೆಗೆ ಉತ್ತಮವಾದಂತ ವಿಚಾರ ಪ್ರವಚನಗಳನ್ನ ಆಯೋಜನೆ ಮಾಡಿದ್ದೀರಿ. ಊರೆಲ್ಲ ಒಟ್ಟಾಗಿ ಸೇರೋದು. ಯಾಕಲ್ಲಿ ಹೋಗ್ತಾನಂತಂದ್ರ, ಎಲ್ಲಿ ಜನ ಸೇರ್ತಾರಲ್ಲ ಅಲ್ಲಿ ಭಗವಂತ ವಿಶೇಷ ರೂಪದಿಂದ ಇರ್ತಾನು ಅಂತ ಹೇಳಿ. ನೀವು ಇಷ್ಟೊಂದು ಜನ ಸೇರಿದಿರಲ್ಲ ಇಲ್ಲಿ, ಇಲ್ಲಿ ಇವತ್ತು ಭಗವಂತನ ಸನ್ನಿಧಾನ, ವಿಶೇಷ ಗಣಪತಿಯ ಸನ್ನಿಧಾನ ಇವತ್ತು ಇಲ್ಲಿ ಇರ್ತದೆ. ಆದ್ರಿಂದ ನೀವು ಇಷ್ಟೆಲ್ಲ ಖುಷಿಯಾಗಿರ್ತೀರಿ. ಅಂತ ಒಂದು ಕೆಲಸವನ್ನ ಮುಗುಳಿಯಲ್ಲಿ ಬಹಳ ಚೆನ್ನಾಗಿ ತಾವು ಮಾಡ್ಕೊಂಡ್ ಬರ್ತಾ ಇದೀರಿ. ದೂರೋದಂದ್ರೆ ಏನ, ಇನ್ನೊಬ್ರು ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಅವ್ನ್ ಸರಿ ಇಲ್ಲ, ಇವ್ನ್ ಸರಿ ಇಲ್ಲ ಅಂತ ಹೇಳ್ಕೊಂಡು ತಿರ್ಗಾಡ್ತಿರ್ತವ್. ಆದ್ರೆ ಎಂದೂ ಕೂಡ ಮನುಷ್ಯ ನಾನ್ ಸರಿ ಇಲ್ಲ, ನಾನ್ ಸರಿ ಮಾಡ್ಕೋಬೇಕು ಅಂತ ಯಾವತ್ತೂ ಆಲೋಚನೆ ಮಾಡೋದಿಲ್ಲ. ಆದ್ರಿಂದ ನಾವೆಲ್ಲರೂ ಏನ್ ಮಾಡ್ಬೇಕು ಅಂತಂದ್ರ, ನಮಗ್ ಮನಃಶಾಂತಿನ ಬೇಕು ಅಂತಂದ್ರ, ನಾವು ಆರಾಮಾಗಿ ಇರ್ಬೇಕಂದ್ರೆ ಜಗತ್ತಿನಲ್ಲಿ ಏನ್ ಮಾಡ್ಬೇಕು ಅಂತಂದ್ರ, ಅವ್ರಿವ್ರಲ್ಲಿ ದೋಷಗಳನ್ನ ಹುಡುಕ್ಬಾರ್ದು. ಬದಲಾಗಿ ಏನ್ ಮಾಡ್ಬೇಕು ಅಂದ್ರೆ, ನಮ್ಮಲ್ಲೇನೆ ಏನಾದ್ರೂ ದೋಷಗಳಿದ್ರೆ ಹುಡ್ಕೊಂಡ ಅವನು ಸರಿ ಮಾಡ್ಕೊಳ್ಬೇಕು. ಅವಾಗ ನಿಮ್ಮ ಮನಸ್ಸ ಬಹಳ ಶಾಂತ ಇರ್ತೈತಿ. ಗಣಪತಿಯ ಕೃಪೆ ಇದ್ರ ವಿಘ್ನಗಳನ್ನ ನಿವಾರಣೆ, ವಿಘ್ನಗಳನ್ನ ತಪ್ಪಿಸೋದಿಲ್ಲ ನಾವು. ಇದನ್ನ ನೆನ್ಪಿಟ್ಕೊಳ್ರಿ, ವಿಘ್ನಗಳನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ, ಆದ್ರೆ ನಿವಾರಣೆ ಮಾಡುವಂತ ಶಕ್ತಿ ಭಗವಂತನ ಹತ್ರ ಐತಿ. ನಾವೇನ್ ಮಾಡ್ತೇವೆ, ಕಷ್ಟಗಳಿಂದ ನಾವು ತಪ್ಪಿಸ್ಕೊಳಕ ಸಾಧ್ಯ ಇಲ್ಲ ಯಾರು ಕೂಡ. ಆದ್ರೆ ಕಷ್ಟಗಳನ್ನ ದುಃಖವನ್ನಾಗಿ ಪರಿವರ್ತನೆ ಮಾಡಿಕೊಳ್ಳಬಾರದು ಅಂತ ಒಂದು ಸಂಕಲ್ಪವನ್ನು ತಾವೆಲ್ಲರೂ ಮಾಡ್ರಿ. ಗಣಪತಿ ಹತ್ರ ಹೋಗಿ ಈ ಮೂರನ್ನು ಬೇಡ್ಕೊಳ್ರಿ, ಬುದ್ಧಿ ಬೇಡ್ರಿ, ಸಿದ್ಧಿ ಬೇಡ್ರಿ ಮತ್ತು ವಿಘ್ನ ನಿವಾರಣೆ ಮಾಡುವಂತ ಹೇಳಿ ಎಲ್ಲರೂ ಹೋಗಿ ನೀವು ಬೇಡ್ಕೊಳ್ಬೇಕು. 11 ದಿವಸ ಗಣಪತಿ ಪ್ರತಿಷ್ಠಾಪನೆ ಮಾಡಿದ್ರೆ ಬೆಳಗ್ಗೆ ಸಂಜೆ ಹೋಗಿ ಅವನಿಗೆ ಪ್ರಾರ್ಥನೆ ಮಾಡ್ಕೊಂಡ್ರೆ ಒಂದೇ ವರ್ಷದಾಗ ನೀವು ಫಲ ನೋಡ್ತೀವಿ.
ಅಂತ ಯಾರಿಗಂತಾರಂತಂದ್ರ, ಬಹಳ ಮಂದಿ 3 ಫೂಟಿನ ಬ್ಯಾಟ್ ಹಿಡ್ಕೊಂಡು, 3 ಫೂಟಿನ ಬ್ಯಾಟ್ ಹಿಡ್ಕೊಂಡು 30 ಫೂಟ್ನಿಂದ ಓಡಿ ಬಂದು ಚೆಂಡ್ ಹಾಕಿದ್ರೆ 30,000 ರನ್ ಹೊಡೆದು ಬಿಟ್ರೆ is real hero ಅಂತ ತಿಳ್ಕೊಂಡು ಅವ್ನ ಸ್ಟೇಟಸ್ ನಾಗ ಇಟ್ಕೊಂಡು ಫೋಟೋ ಹಾಕೊಂಡು ಅಡ್ಡಾಡ್ತಾರ. ಅವ್ರ ಅಪ್ಪನ ಫೋಟೋ ಮನ್ಯಾಗ ಹಾಕೊಂಡಿಲ್ಲ, ಆದ್ರ ಒಬ್ಬ ಬ್ಯಾಟ್ಮನ್ ಫೋಟೋ ಮನ್ಯಾಗ ಹಾಕೊಂಡು ಹೇಳ್ತಾರ. ಮೊನ್ನೆ ವರ್ಲ್ಡ್ ಕಪ್ ಆಯ್ತಲ್ಲ, ಯಾರು ರಿಟೈರ್ಮೆಂಟ್ ಮಾಡಿದ್ರಪ್ಪ? ಯಾರು ರಿಟೈರ್ಮೆಂಟ್ ಮಾಡಿದ್ರು? ರಿಟೈರ್ಮೆಂಟ್ ಯಾರು ತಗೊಂಡ್ರು? ವಿರಾಟ್ ಕೊಹ್ಲಿ, ಇನ್ನೊಬ್ಬ ಎಷ್ಟು ಮಂದಿ ಅದಕ್ಕೆ ಸ್ಟೇಟಸ್ನಾಗ ಶಾರ್ಟ್ ನ್ಯೂಸ್ ಹಾಕೊಂಡ್ರಿ, ಏ ಇನ್ನೊಂದಿಷ್ಟು ದಿವಸ ಆಡ್ಬೇಕಾಗೈತ್ರಿ, ಯಾಕೆ ಅವ್ರು ಅಷ್ಟು ಜಲ್ದಿ ರಿಟೈರ್ಮೆಂಟ್ ತಗೊಂಡ್ರಿ ಅಂತ. ಇಲ್ಲಿ ಕುಂತವ್ರಿಗೆಲ್ಲ ಕರೆ ಕರೆ ಕೇಳ್ತೀನಿ ನಾನು. ಒಬ್ಬ ವಿರಾಟ್ ಕೊಹ್ಲಿ, ಒಬ್ಬ ಧೋನಿ, ಒಬ್ಬ ಸಚಿನ್ ತೆಂಡೂಲ್ಕರ್ ಅವ್ರು ನಿವೃತ್ತಿ ಆದ್ರ ಎಷ್ಟೋ ಮಂದಿ ದುಃಖದಿಂದ ಹೇಳ್ತಾರೆ, ಇನ್ನೊಂದಿಷ್ಟು ದಿವಸ ಆಡ್ಬೇಕಾಗಿತ್ತು ಅಂದ್ರ. ಬ್ಯಾಟ್ ಹಿಡ್ಕೊಂಡು ಆಡುವಂತಹ ವ್ಯಕ್ತಿಯನ್ನ ಯಾರು ನಿಜವಾದ ಹೀರೋ ಅಂತಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರ್ಲಿ, ಬರೇ 30 ಫೂಟ್ನಿಂದ ಓಡಿ ಬಂದು ಬಾಲ್ ಹಾಕಿದ್ರೆ ಆ 3 ಫೂಟಿನ ಬ್ಯಾಟ್ ಹಿಡ್ಕೊಂಡು 3000 ರನ್ ಹೊಡೆದವ ನಮ್ಮ ಹೀರೋ ಅಲ್ಲ. ಗೊತ್ತಿರದೇ ಇರತಕ್ಕಂತ ಜಾಗದಿಂದ ಗೊತ್ತಿರದೇ ಇರತಕ್ಕಂತ ವ್ಯಕ್ತಿ ಒಂದು ಗುಂಡನ್ನು ಹೊಡೆದ್ರೆ ಅದನ್ನ ಗುಂಡಿಗೆಯಿಂದ ಎದುರಿಸುವಂತ ತಾಕತ್ತಿರುವಂತ ನಮ್ಮ ಸೈನಿಕರು ನಮ್ಮ ಹೀರೋ ಆಗ್ಬೇಕನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಬಹಳ ಮಂದಿ ಬೌಂಡ್ರಿ ಹೊಡೆಯವ್ರ ಮೇಲೆ ಲಕ್ಷ್ಯ ಇಟ್ಕೊಂಡು ಕುಂತ್ರೆ ಹೊರತಾಗಿ ಬಾರ್ಡರ್ ಕಾಯೋರ್ ಮೇಲೆ ಲಕ್ಷ್ಯ ಇರ್ಲೇ ಇಲ್ಲ. ನಮ್ಮ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತ ಎಷ್ಟು ದೊಡ್ಡ ಕೆಟ್ಟ ಪರಿಸ್ಥಿತಿ ಬಂದೈತಿ ರೈತಗ ಅಂತಂದ್ರೆ, IIT company ಒಳಗಿರ್ತಕ್ಕಂಥ ವ್ಯಕ್ತಿಗೆ ಹಗಲಿ ಕರೆಂಟ, ರಾತ್ರಿ ಕೆಲಸ ಮಾಡುವಂತ, ಹೊಲ ಕೆಲಸ ಮಾಡುವಂತ ನಮ್ಮ ರೈತಗ. ಅದನ್ನ ಹೇಳ್ರು ಯಪ್ಪ, ನಿಮ್ಮ ಊರಾಗ ರಾತ್ರಿ ಕರೆಂಟ್ ಬಂದಾಗೈತಿ, ಆದ್ರೆ ಕೊಟ್ಟಿದ್ದಂತ ನೆನಪೈತಲ್ಲ ನೋಡ್ರಿ. ವಿಚಿತ್ರ ಅಂತಂದ್ರೆ ನಿಮ್ಗೆಲ್ಲ ಒಬ್ಬ ವಕೀಲ ನಾ ಶ್ರೇಷ್ಠ ವಕೀಲ ಅದೀನಿ ಅಂತ ಹೇಳ್ಕೊತಾನ, ಒಬ್ಬ ಡಾಕ್ಟರ್ ನಾ ಶ್ರೇಷ್ಠ ಡಾಕ್ಟರ್ ಅಂತ ಹೇಳ್ಕೊತಾನ, ಮತ್ತೊಬ್ಬ ಇಂಜಿನಿಯರ್ ನಾ ಶ್ರೇಷ್ಠ ಇಂಜಿನಿಯರ್ ಇದೀನಿ ಅಂತ ಹೇಳ್ಕೊತಾನ, ಒಬ್ಬ ಶಿಕ್ಷಕರ ನಾ ಶಿಕ್ಷಕ ಅದೀನಿ ಅಂತ ಹೇಳ್ಕೊತಾನ. ಆದ್ರೆ ನಮ್ಮ ರೈತರು ಎಷ್ಟು ಪರಿಸ್ಥಿತಿ ಹದಗೆಟ್ಟದ ಅಂತಂದ್ರ, ಯಾಕೆ ಹದಗೆಟ್ಟದ ಅಂತಂದ್ರೆ ಕಾರಣ ಐತಿ ಅದಕ್ಕ. ಒಬ್ಬ ರೈತ ಮಾತ್ರ ನಾ ರೈತ ಅದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ಹಿಂಜರಿಯಾಕತ್ತಾನ. ತನ್ನ ಬಣ್ಣ ಭೂಮಿ ಕೊಟ್ಟು ಭೂಮಿ ಬಣ್ಣ ತಾನು ತಗೊಂಡು, ತನ್ನ ಬಣ್ಣ ಭೂಮಿ ಕೊಟ್ಟು ತನ್ನ ಬಣ್ಣ ಆ ಭೂಮಿ ಕೊಟ್ಟು ಭೂಮಿ ಬಣ್ಣ ತಾ ಇಟ್ಟುಕೊಂಡು, ಆದ್ರೂ ಸಹಿತ ಸೊರಕೊಂತ ಕೊರಕೊಂತ ಎಲ್ಲಾರನ್ನು ಬದುಕಿಸುವಂತ ತಾಕತ್ತಿರುವಂತ ರೈತ ಮಾತ್ರ ನಾ ರೈತ ಅದೀನಿ ಅಂತ ಹೇಳ್ಕೊಳ್ಳಾರ್ದಂತ ಪರಿಸ್ಥಿತಿ ಬಂದೈತಂದ್ರ ಯಾಕೆ ಕಾರಣ ಏನು ಅಂತಂದ್ರ, ಒಬ್ಬ ಮನುಷ್ಯ ಪೆಟ್ರೋಲ್ ಬಂಕ್ನಾಗ ಹೋದ್ರೆ ಎಣ್ಣೆ ಹಾಕಿಸೋದಕ್ಕೆ ಯಾವತ್ತೂ ರೇಟ್ ಕೇಳಿಲ್ಲ. ಯಾವಾದ್ರೂ ಒಬ್ಬ ಮೇಕಪ್ ಸಾಮಾನ್ ತರಕ್ ಹೋದ್ರಂದ್ರ, ಅಮ್ಮ ಮೇಕಪ್ ಸಾಮಾನ್ ತೊಂಬರಕ್ ಹೋದಾಗ ಇದ್ರ ರೇಟ್ ಎಷ್ಟಂತ ಯಾರು ಕೇಳಿಲ್ಲ. ಯಾರಾದ್ರೂ ಚಲೋ ಅಂಗಡಿ ಒಳಗೆ ಹೋಗಿ ಆಪಲ್ ಫೋನ್ ತೊಂಬರ್ಬೇಕಾದ್ರೆ ಇದ್ರದ್ದು ಎಷ್ಟು ರೊಕ್ಕ ಅಂತ ತಿಳ್ಕೊಂಡು ಯಾರು ಕೇಳಿಲ್ಲ. ಅಲ್ಲಿ ಎಷ್ಟು ಇಟ್ಟಾರ ಅಷ್ಟ ಪ್ರೈಸ್ ರೊಕ್ಕ ಕೊಟ್ಟು ಹೇಳ್ದ ಕೇಳ್ದ ತಗೊಂಡು ಸಾಮಾನು ತಗೊಂಡು ಮನೆಗೆ ಬರ್ತಾರ. ನಮ್ಮ ರೈತ ಬೆಳೆದಿದ್ದು ನಾಲ್ಕು ಮಾಲ್ ತಗೊಂಡು ಅಡಿ ಅವ ಮಾರಾಕಂತ ಬಂದ ಅಂದ್ರೆ ಒಂದು ಶಿವರು ತಗೊಳ್ಳೋದ್ರಾಗ ಮೂರು ಶಿವರು ತಗೊಂಡು ಇಷ್ಟ್ಯಾಕಪ್ಪ ರೊಕ್ಕ ಇದಕ್ಕಂತ ತಿಳ್ಕೊಂಡು ಚೌಕಾಶಿ ಮಾಡುವಂತ ವ್ಯಕ್ತಿಗಳ ಮನಸ್ಥಿತಿ ಬದಲಾಗೋ ಮಟ್ಟ ನಮ್ಮ ರೈತರ ಪರಿಸ್ಥಿತಿ ಬದಲಾಗುವುದಿಲ್ಲ. ಯಾರಿಗೆ ಲ್ಯಾಂಡ್ ಲಾರ್ಡ್ ಅಂತ ಕರೀತಾರ ಅಂದ್ರೆ ತಲೆಯಾಗಿಟ್ಕೊಳ್ರಿ. ಯಾರಿಗೆ ಲ್ಯಾಂಡ್ ಲಾರ್ಡ್ ಅಂತಾರ ಅಂದ್ರೆ ನೋಡಿ, ಯಾರು ಚಲೋ ಪೆಟ್ರೋಲ್ ಬಂಕ್ ಅದ ಅವಂಗ್ ಲ್ಯಾಂಡ್ ಲಾರ್ಡ್ ಅಂದಿಲ್ಲ. ಯಾರು ಚಲೋ ಮನಿಗಳದಾವ, ಮನಿ ಮೇಲೆ ಮನಿ ಕಟ್ಟ್ಯಾನ, ಅವಂಗ್ ಲ್ಯಾಂಡ್ ಲಾರ್ಡ್ ಅಂದಿಲ್ಲ. ಯಾರೇ ಚಲೋ ಸಿಕ್ಕಾಪಟ್ಟಿ ಬ್ಯಾಂಕ್ ಬ್ಯಾಲೆನ್ಸ್ ಇಟ್ಟಾನ, ಅವಂಗ್ ಲ್ಯಾಂಡ್ ಲಾರ್ಡ್ ಅಂದಿಲ್ಲ. ನಿನ್ನ ಹೊಲದ ಐತೆ, ನಿನ್ನ ಉತ್ತಾರದೊಳಗ 1 ಎಕರೆ ಹೊಲ ಇದ್ರು ಸಹಿತ, 1 ಎಕರೆ ಹೊಲ ಇದ್ದಂತ ವ್ಯಕ್ತಿಗೂ ಸಹಿತ ಲ್ಯಾಂಡ್ ಲಾರ್ಡ ಅಂತ ಕರೀತಾರ ಅನ್ನುವಂತ ಸತ್ಯ ನಮಗೆಲ್ಲರಿಗೂ ಗೊತ್ತಿರ್ಬೇಕಾಗ್ತದ. ಬರೇ ಸಿನಿಮಾದೊಳಗ ಆಕ್ಟ್ ಮಾಡುವಂತ ಹೀರೋಗಳು ರಿಟೈರ್ಮೆಂಟ್ ಆದ್ರ ಕೊರಗಾವ್ರ, ಸಚಿನ್ ತೆಂಡೂಲ್ಕರ್ ಅಂತ ಬ್ಯಾಟ್ಮನ್ಸ್ ಏನಾದ್ರು ರಿಟೈರ್ಡ್ ತಗೊಂಡ್ರೆ ಕೊರಗವ್ರ? ಒಂದ್ಸಲ ವಿಚಾರ ಮಾಡಿರಿ, ನಮ್ಮಪ್ಪ ನನ್ನ ಸಲುವಾಗಿ ಇಷ್ಟು ದುಡಿಯಾಕತ್ತಾನ, ನಾನು ಎದೆ ಮಠ ಬಂದೀನಿ, ನನ್ನ ವಯಸ್ಸು ಇಷ್ಟ ಆಗ್ಯದ, ಇನ್ನೂ ನಮ್ಮಪ್ಪ ಹೊಲ ದುಡಿಯಾಕತ್ತಾನ, ನನ್ನ ಸಲುವಾಗಿ ಅವ ದುಡಿಯಾಕತ್ತಾನ, ಇನ್ನೂ ಹರಕದ ಅಂಗಿ ಹಾಕೊಂಡು ಅಡ್ಡಾಡಕತ್ತಾನ, ಇನ್ನೂ ಹರಕದ ಚಪ್ಪಲ್ ಹಾಕೊಂಡು ಅಡ್ಡಾಡಕತ್ತಾನ. ನಾನು ಮಾತ್ರ ಕೊಳ್ಳಾಗ ರೇಜರ್ ಹಾಕೊಂಡು, ಇದ್ದ ಪ್ಯಾಂಟ್ 9 ತೂತು ಮಾಡ್ಕೊಂಡು, ಚಲೋ ಟೀ ಶರ್ಟ್ ಹಾಕೊಂಡು, ಅವ್ರು ಇವ್ರು ನೋಡು ಹಂಗ ಬಟ್ ಬಟ್ ಒದರ್ಸ್ಕೊಂತ ಅಡ್ಡಾಡಕತ್ತಿಯಲ್ಲಪ್ಪ. ಒಂದ್ ಸಲ ವಿಚಾರ ಮಾಡಿ, ನಮ್ಮಪ್ಪ ಹೆಂಗದಾನ, ನಾ ಯಾಕೆ ರಿಟೈರ್ಮೆಂಟ್ ತಗೊಳಪ್ಪ ಅಂತ ಹೇಳಬಾರ್ದು. ಎಂತಿಂತವ್ರು ರಿಟೈರ್ಮೆಂಟ್ ತಗೊಂಡಾನ? ಬರೇ 30,000 ರನ್ ಹೊಡೆದಂತ ವ್ಯಕ್ತಿ, 15,000 ರನ್ ಹೊಡೆದಂತ ವ್ಯಕ್ತಿ, ಏ ಸಾಕಪ್ಪ ಅಂತ ತಿಳ್ಕೊಂಡು ರಿಟೈರ್ಮೆಂಟ್ ತಗೊಂಡಾನ. ನಿನ್ನ ಎದೆ ಮಠ ಬೆಳೆಸಿ, ದೊಡ್ಡವನನ್ನು ಮಾಡಿ, ನಿನ್ಗೆ ಎಲ್ಲಾ ರೀತಿಯಿಂದ ಕಲಿಸಿ, ಆದ್ರೂ ಮನೆ ಒಳಗೆ ಸುಮ್ಮನೆ ಕುತ್ಕೊಂಡು ಕಟ್ಟಿ ಮೇಲೆ ಕುತ್ಕೊಂಡು ಊಟ ಮಾಡಕತ್ತಿಯಲ್ಲಪ್ಪ, ಅಂತವ್ರು ಎಂದೂ ಕೂಡ ವಾರಸ್ದಾರ ಆಗಂಗಿಲ್ಲ. ಕಟ್ಟಿ ಮೇಲೆ ಕುತ್ಕೊಂಡು ರೊಟ್ಟಿ ತಿನ್ನೋರು ಎಂದೂ ಕೂಡ ತಂದೆ ವಾರಸ್ದಾರ ಆಗೋದಕ್ಕೆ ಸಾಧ್ಯ ಇಲ್ಲ. ಯಾರು ನಿಜವಾದ ವಾರಸ್ದಾರರು ಅಂತಂದ್ರೆ ರೊಟ್ಟಿ ಮೇಲೆ ದುಡಿದು ನಾ ಬದುಕುದಲ್ಲ ನಿನ್ನೂ ಬದುಕಿಸ್ತೀನಿ ಅನ್ನುವಂತ ಮಗ ಯಾವದನ ಅವನ ನಿಜವಾದ ವಾರಸ್ದಾರ.
ಒಳಿತು ಮಾಡು ಮನುಷ್ಯ, ನೀ ಇರುದು 3 ದಿವಸ. ಒಳಿತು ಮಾಡು ಮನುಷ್ಯ, ನೀ ಇರುದು 3 ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಚಟ್ಟ ಕಟ್ಟುತ್ತಾರ, ಸುಟ್ಟು ಹಾಕುತ್ತಾರ, ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಷ್ಯ, ನೀ ಇರುದು 3 ದಿವಸ. ಒಳಿತು ಮಾಡು ಮನುಷ್ಯ, ಇರುದು 3 ದಿವಸ. 3 ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷ ಎಂಬ ಕಂತೆ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗೆ, ನಾಳೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದಿ, ಬರದು ಏನು ಹಿಂದೆ, ಒಳಿತು ಮಾಡು ಮನುಷ್ಯ, ಇರುದು 3 ದಿವಸ. ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗೆ, ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದಿ, ಬರದು ಏನು ಹಿಂದೆ, ಒಳಿತು ಮಾಡು ಮನುಷ್ಯ, ಇರುದು 3 ದಿವಸ.
ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ನೀ ಮೆರೆಯಬೇಡ ಮೂಡ, ನಾನು ನಾನು ಎಂದು ನೀ ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ. ದೇಶವೆಂಬ ವಿಷವ ಸುರಿಯಬೇಡ ಮೂಡ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ, ಅದೇ ಸ್ವರ್ಗ ಕೇಳ. ಮನುಷ್ಯನಾಗಿ ಬಾಳ ಒಳಿತು ಮಾಡು ಮನುಷ್ಯ, ಇರುದು 3 ದಿವಸ. ಒಳಿತು ಮಾಡು ಮನುಷ್ಯ, ನೀ ಇರುದು 3 ದಿವಸ. ಉಸಿರು ನಿಂತ ಮೇಲೆ ನಿನ್ನ ಹೆಸರು ಹೇಳುತ್ತಾರ, ಹೆಣ್ಣು ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಷ್ಯ, ಇರುದು 3 ದಿವಸ. ಆ, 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 ಆ.
ಊರುಗಳಲ್ಲಿ ನಮ್ಮ ನಾಡಿನೊಳಗೆ ಕೈ ಕೊಡ್ತದ ನಮ್ಗೆ. ಬತ್ತಿ ಹೋಗ್ಬೋದು ಮಳೆ ಕೈ.
ಅವರಿಗೆ ಮುಗುಳಿ ಗ್ರಾಮಸ್ಥರ ಪರವಾಗಿ ಹಾಗೂ ಕಲ್ಮೇಶ್ವರ.
ನಂದೀಶ್ವರನ ಮನದಲ್ಲಿ ಸ್ಮರಿಸಿ ನಮಿಸಿ ವೇದಿಕೆ ಮೇಲೆ ಆಸೀನರಾಗಿರ್ತಾರೆ. ಹೋಗ್ಬೇಕು, ನೀನು ನೋಡಿ ಬರ್ಬೇಕು ಅಂತ ಹೇಳಿ, ಮುಗುಳಿಯಲ್ಲಿ ಹೆಂಗೆ ಕಾರ್ಯಕ್ರಮ ಮಾಡಿದ್ರು ನೋಡಿ ಬರ್ಬೇಕು ಅಂತ ಹೇಳಿ ಆದೇಶ ಆಗೈತಿ. ನಾನು ನೋಡಕ್ ಬಂದಿದ್ದಾರೆ. ನನ್ನ ಜೀವನದಲ್ಲಿ ಮೊದಲ ಬಾರಿಗೆ 10 ಗಂಟೆಯ ಮೇಲೆ ಮಾತಾಡ್ತಾ ಇರೋದು ನಾನು. ನಾನು ಮಂಗಳೂರಲ್ಲಿ.